ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ simple palazzo stitching, simple palazzo ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆರೆಂಜ್ ಕಲರು ಪ್ಯಾಂಟ್ ಇದು. ಕಟ್ಟಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ ಮೊದಲೇ. ನಾನು ವೀಡಿಯೋ ಹಾಕಲಿಲ್ಲ, ಕಟ್ಟಿಂಗ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಇದು ಬಾಟಮ್ ಕ್ಯಾನ್ವಾಸ್ ಅಂತ. ಇದು ಲೆಂತ್ ಬಂದು ಹದಿನೈದು ಹದ್ ಮೂವತ್ತು ಇಂಚಿದೆ ಇದು ಲೆಂತು. ಸ್ವಲ್ಪ ಅಗಲ ಬೇಕು ಅಂತ ಹೇಳಿದರು ಅವರು. ನಾನು ಇದನ್ನು ಅರ್ಧ ಇಂಚ್ ಫೋಲ್ಡಿಂಗ್ ಮಾಡಿಕೊಂಡು ಅದು ಅದೇ ಬಟ್ಟೆಗೆ, ಆರೆಂಜ್ ಕಲರ್ ಬಟ್ಟೆಗೆ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ನೋಡಿ, ಅರ್ಧ ಇಂಚು ಬಟ್ಟೆ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಒಂದೂವರೆ ಇಂಚ್ ಎಕ್ಸ್ಟ್ರಾ ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀನಿ ನಾನು. ಮತ್ತು ಬಾಡಿ ಮೇಲುಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ, ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀನಿ ನಾನು. ಅದೇನು ಅರ್ಧ ಇಂಚು ಬಾಟಮ್ ಕ್ಯಾನ್ವಾಸ್ಗೆ ಫೋಲ್ಡಿಂಗ್ ಆಗುತ್ತೆ, ಮತ್ತು ಒಂದು ಇಂಚು ಫುಲ್ ರೋಲ್ ಥರ ಆಗುತ್ತೆ ಇದು. ಇದು ಹಾಕೋದ್ರಿಂದ ಬ ಸ್ಟಿಫ್ನೆಸ್ ಆಗಿ ಕೂರುತ್ತೆ ಕೆಳಗಡೆಗೆ, ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ ಅದು ಕೆಳಗಡೆ ಹಾಕೋದ್ರಿಂದ. ಇದು ಸುಮ್ಮನೆ ಹಂಗೇನೆ ಬಟ್ಟೆಯಲ್ಲೇ ಹೊಲಿಬೋದು, ಆದರೆ ಅದು ತುಂಬ ಫಿಟ್ಟಿಂಗ್ ಕೂರಲ್ಲ ಅದು ಕಾಲ್ದು. ಅದಕ್ಕೆ ನಾನು ನೋಡಿ ಇವಾಗ ಒಂದು ಸ್ಟಿಚಿಂಗ್ ಹಾಕ್ಕೊಂಡೆ, ಅದ್ರ ಮೇಲೆ ಈ ಕಡೆ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇದನ್ನು ಎರಡಕ್ಕೂ ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಅವರು ಮೆಜರ್ಮೆಂಟ್ ಕೊಟ್ಟಿದ್ದರು ನಮಗೆ, ಈ ಥರನೇ ಹೊಲ್ಕೊಡಿ ಮತ್ತು ಒಂದು ಎರಡು ಇಂಚ್ ಉದ್ದ ಹೊಲೀರಿ ಅಂತ ಹೇಳಿದರು. ನಾನು ಎರಡು ಇಂಚು ಉದ್ದ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ನೋಡಿ, ಎರಡು ಮೇಲೆ ಮೇಲುಗಡೆ ಒಂದು ಸ್ಟಿಚಿಂಗು, ಕೆಳಗಡೆ ಒಂದು ಸ್ಟಿಚಿಂಗ್ ಆಯಿತು. ಅದು ನಾನು ಸೀದಾ ಇಟ್ಕೊಳ್ತೀನಿ, ಒಂದನ್ನು ಉಲ್ಟಾ ಇಟ್ಕೊಳ್ತೀನಿ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸೀದಾ ಒಂದು ಉಲ್ಟಾ ಇದೆ, ಉಲ್ಟಾ ಇದೆ ಅಂತ ನೋಡಿ. ಈಗ ಇದು ಮೇಲುಗಡೆಗೆ ಹಾಗೆ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತೀನಿ ನಾನು. ನಾನು ಇದಕ್ಕೆ ಓವರ್ಲಾಕ್ ಏನು ಮಾಡಲ್ಲ. ನಾನೇನು ಮಾಡ್ತೀನಿ, ಒಂದು ಅರ್ಧ ಇಂಚು ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಂಡ್ಬಿಡ್ತೀನಿ. ಆವಾಗ ಓವರ್ಲಾಕ್ ಮಾಡೋದು ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಈ ಥರ ಮಾಡೋದ್ರಿಂದ ಓವರ್ಲಾಕು ಮಾಡಬೇಕು ಅನ್ನೋದೇನಿಲ್ಲ ಇದಕ್ಕೆ. ಒಂದು ಫುಲ್ಲು ಈ ಕಡೆಯಿಂದ ರೌಂಡ್, ಆ ಕಡೆಯಿಂದ ರೌಂಡ್ ಒಂದು ಓವರ್ಲಾಕ್ ಸ್ಟಿಚಿಂಗ್ ಹಾಕ ಒಂದು ಓವರ್ಲಾಕಲ್ಲಿ ಮಾಡಿದ್ರೆ ಸಾಕಿದು. ನೋಡಿ, ಇವಾಗ ಒಂದಾಯಿತು, ಈಗ ಇನ್ನೊಂದು ಮಾಡ್ಕೊಳ್ತಾ ಇದ್ದೀನಿ. ಇದು ಅವರು ನಮಗೆ ಡ್ರೆಸ್ಸು ಕೊಟ್ಟಿದ್ರು, ಫುಲ್ ಸೆಟ್ ಕೊಟ್ಟಿದ್ದರು ಅವರು. ಟಾಪು ಮತ್ತು ಪ್ಯಾಂಟ್ ಎರಡೂ ಕೊಟ್ಟಿದ್ದರು. ಟಾಪು ಇನ್ನೂ ಸ್ಟಿಚಿಂಗ್ ಆಗಿಲ್ಲ, ಇವಾಗ ಪ್ಯಾಂಟ್ ಮಾತ್ರ ಹೊಲ್ಕೊಳ್ತಾ ಇದ್ದೀನಿ ನಾನು. ಅದೊಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು ಬಟ್ಟೆ, ಅದು ಒಂದೊಂದು ಇಂಚು ಸ ಬಿಟ್ಟು ಹೊಲ್ಕೊಳ್ತಾ ಇದ್ದೀನಿ ನಾನಿದು. ರೆಡಿಮೇಟಲ್ಲಾದರೆ ಅರ್ಧ ಅರ್ಧ ಇಂಚು ಕೊಟ್ಬಿಡ್ತಾರೆ, ನಾವು ಹೊಲಿಯೋದಲ್ವ ಟೈಲರ್ಸ್ಗಳಾದರೆ ನಾವು ಒಂದೊಂದು ಇಂಚಿಗೆ ಬಿಟ್ಟು ಹೊಲ್ಕೊಳ್ತೀವಿ ನಾವಿದು. ಎರಡು ಸ್ಟಿಚಿಂಗ್ ಹಾಕ್ತೀನಿ ನಾನು, ಒಂದೊಂದು ಸ್ಟಿಚಿಂಗ್ ಹಾಕಲ್ಲ. ರೆಡಿಮೇಟಲ್ಲಾದರೆ ಒಂದೊಂದು ಸ್ಟಿಚಿಂಗ್ ಹಾಕ್ತಾರೆ, ಹೊಲಿಯೋ ಟೈಲರ್ಸ್ಗಳಾದರೆ ಎರಡು ಸ್ಟಿಚಿಂಗ್ ಹಾಕ್ತಾರೆ ಎಲ್ಲರೂ. ನೋಡಿ, ಈಗ ಒಂದು ಸ್ಟಿಚಿಂಗ್ ಆಯಿತು. ತಿರ್ಗಿ ಅದನ್ನೇ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ.
ಇದು ಆರೆಂಜ್ ಕಲರು ಪ್ಯಾಂಟ್. ಇದು ಒಂಥರ ಮುರ ಮುರ ಅಂತ ಇತ್ತು ಪ್ಯಾಂಟ್. ಇದು ಕಾಟನ್ ಅಲ್ಲ, ಇದು ಪಾಲಿಸ್ಟರ್ ಪ್ಯಾಂಟ್ ಅನಿಸುತ್ತೆ ಇದು. ನಮ್ಮ ಕಸ್ಟಮರ್ ನಮಗೆ ಸರಿ ಇದರಲ್ಲಿ ಆಗಲ್ಲ ಅಂದೆ ಅವರಿಗೆ, ಸರಿ ಇದಲ್ಲೇ ಮಾಡಿಕೊಡಿ ಆ ಡಿಸೈನು ಅಂತ ಅಂದರು. ಈಗ ಅದೆಲ್ಲ ಆಯಿತು. ನಾನು ಇದಕ್ಕೆ ಬೆಲ್ಟ್ ಪಟ್ಟಿಗೆ ಎಲಾಸ್ಟಿಕ್ ಹಾಕಬೇಕಲ್ವ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೆ. ನಾಲ್ಕು ಇಂಚುಗೆ ಕ ನಾಲ್ಕು ಹ್ಞೂ ನಾಲ್ಕು ಇಂಚು ಕಟ್ ಮಾಡ್ಕೊಳ್ತಾ ಇದ್ದೆ ನಾನಿದು. ಫೋಲ್ಡಿಂಗು ಒಂದು ಇಂಚು ಹೋದ್ರೂ ಮೂರು ಇಂಚು ಫೋಲ್ಡಿಂಗ್, ಕೆಳಗಡೆ ಹಿಂದೆಗಡೆ ಒಂದೂವರೆ ಇಂಚು ಬರುತ್ತೆ, ಮುಂದೆಗಡೆಗೆ ಒಂದೂವರೆ ಇಂಚು ಬರುತ್ತೆ. ನಾನು ಇದು ಪ್ಯಾಂಟ್ದು ಹೊಲ್ದಿದ್ನಲ್ವ ನಾನು, ಅದನ್ನು ಉಲ್ಟಾಯಿಂದ ಹೊಲ್ಕೊಳ್ತೀನಿ ನಾನು. ಸೀದಾಗೆ ಕಿನಾರಿ ಬರಬೇಕಲ್ವ, ಅದಕ್ಕೆ ಉಲ್ಟಾಯಿಂದ ಹೊಲ್ಕೊಳ್ತೀನಿ ನಾನು ಇದನ್ನು. ನೋಡಿ, ಈ ಥರ ಒಂದು ಅರ್ಧ ಇಂಚು ಬಿಟ್ಟು ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅರ್ಧ ಇಂಚ್ ಬಿಟ್ಟು ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಪ್ಲಾಜಾದಲ್ಲಿ ತುಂಬ ವೆರೈಟಿ ಇದ್ದಾವೆ, ತುಂಬ ಅಗಲದಿದ್ದಾವೆ, ಮೀಡಿಯಮ್ ಸೈಜ್ ಇದ್ದಾವೆ, ಒಂದು ನಾಲ್ಕೈದು ಥರ ಇದ್ದಾವೆ ಪ್ಲಾಜಾ ಪ್ಯಾಂಟ್ ಕಟ್ಟಿಂಗು ಮತ್ತು ಸ್ಟಿಚಿಂಗು. ಇವಾಗ ಕಸ್ಟಮರು ನಮಗೆ ಯಾವ ಥರ ಹೇಳ್ತಾರೋ ಹೊಲ್ಕೊಡಿ ಅಂತ ಅದೇ ಥರನೇ ಹೊಲ್ಕೊಡೋದು. ನೋಡಿ, ಈಗ ಅದೆಲ್ಲ ಒಂದು ಸ್ಟಿಚಿಂಗ್ ಆಯ್ತು. ಇವಾಗಿದು ಒಂದು ಸ್ವಲ್ಪ ಬಟ್ಟೆ ಇತ್ತು, ಕಚ್ಚಾ ಕಟ್ ಮಾಡ್ತಾಯಿದ್ದೆ ನಾನು. ಈಗ ಅದಕ್ಕೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಸ್ಟಿಫಾಗಿ ಕೂರಲಿ ಅಂತ. ಆಯಿತು. ಇವಾಗ ಇದು ಅದು ಸೊಂಟ ಸುತ್ತಳತೆ ಬಂದು ಮೂವತ್ತೆರಡು ಮೂವತ್ತ್ನಾಲ್ಕಿತ್ತು ಅವ್ರದ್ದು. ಮೂವತ್ತ್ನಾಲ್ಕಲ್ಲಿ ನೋಡಿ, ನಾನು ಆವಾಗಲೇ ಎಲಾಸ್ಟಿಕ್ ತೊಗೊಂಡಿದ್ದೀನಿ. ಎಲಾಸ್ಟಿಕ್ ತೊಗೊಂಡು ಕರೆಕ್ಟಾಗಿ ನೋಡ್ತಾ ಇದ್ದೀನಿ, ಮೆಜರ್ಮೆಂಟು ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ನೋಡ್ತಾ ಇದ್ದೀನಿ. ನೋಡಿ, ಮೂವತ್ತ್ನಾಲ್ಕಿದೆ ಅದು. ನಾನು ಮೂವತ್ತೈದು ತೊಗೊಂಡಿದ್ದೆ ನಾನು. ಒಂದು ಇಂಚ್ ಯಾಕಂದರೆ ಸ್ವಲ್ಪ ರಫಿಂಗ್ ಹೊಡಿಬೇಕಲ್ವ, ಅದಕ್ಕೆ ಒಂದು ನಾನು ಒಂದು ಐದಾರು ಸತಿ ರಫಿಂಗ್ ಹೊಡಿತೀನಿ ನಾನು. ರಫಿಂಗ್ ಹೊಡೆದು ಆಮೇಲೆ ಅಟ್ಯಾಚ್ ಮಾಡ್ತೀನಿ ನಾವು. ಇಲ್ಲ ಒಂದೇ ಒಂದು ಒಂದು ಸತಿ ಎರಡು ಸತಿ ಹೊಲ್ಕೊಬಿಟ್ರೆ ಇದು ಬಿಚ್ಕೊಬಿಡುತ್ತೆ. ಒಂದು ಸ್ವಲ್ಪ ಒಂದು ಏಳೆಂಟು ಹೊಲಿಗೆ ಹಾಕಬೇಕಾಗತ್ತೆ ಇದು. ನೋಡಿ, ಆಯ್ತು. ಇವಾಗ ಇದನ್ನು ನಾನು ಬಟ್ಟೆ ಒಳಗಡೆ ಇಡ್ತೀನಿ. ನಾನು ಮೇಲ್ಗಡೆ ಪಟ್ಟಿಗೆ ಹೊಲ್ಕೊಂಡಿದ್ನಲ್ವ ನಾನು, ಅದನ್ನು ಈ ಥರ ಇಟ್ಟು ಫೋ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಫೋಲ್ಡ್ ಮಾಡಿಕೊಂಡು ಆಮೇಲೆ ಈ ಥರ ಹೊಲಿತೀನಿ ನಾನು. ಆರೆಂಜ್ ಕಲರು ಇದು ಪ್ಯಾಂಟ್ ಇದು. ಅವರು ಎರಡು ಜೊತೆ ಕೊಟ್ಟಿದ್ದರು ಡ್ರೆಸ್ಸು ನಮಗೆ, ಎರಡನ್ನೂ ಪ್ಲಾಜಾ ಪ್ಯಾಂಟು, ಮಾಮೂಲಿ ಸ್ಟಿಚಿಂಗ್ ಪ್ಲಾಜಾ ಪ್ಯಾಂಟು ಮತ್ತು ಎರಡು ಟಾಪ್ ಕೊಟ್ಟಿದ್ದರು ಹೊಲಿಯೋಕ್ಕೆ. ನೋಡಿ, ಈ ಥರ ಎಲಾಸ್ಟಿಕ್ ಹಾಕ್ತಾಯಿದ್ದೀನಿ ಇದು. ಸ್ವಲ್ಪ ನೋಡಿಕೊಂಡು ಮಾಡಬೇಕಾಗತ್ತೆ ಇದು, ಇಲ್ಲ ನಾವು ಬೇಗ ಬೇಗ ಮಾಡ್ತೀನಿ ಅಂದರೆ ಆಗಲ್ಲ ಇದು. ಕೆಳಗಡೆ ಒಂದು ಅಟ್ಯಾಚಿಂಗ್ ಮಾಡಿರೋ ಸ್ಟಿಚಿಂಗ್ ಕಾಣಿಸ್ತಾ ಇರುತ್ತೆ, ಅದರಿಂದ ಒಂದೆರಡು ದಾರ ಮುಂದಕ್ಕೆ ನೋಡಿಕೊಂಡು ಹೊಲ್ಕೊಳ್ಬೇಕಿದ್ದು.
ನೋಡಿ, ಈ ಥರ ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಹಿಂದಿನ ವೀಡಿಯೋದಲ್ಲಿ ನಾನು ಮಾಮೂಲಿ ಪ್ಯಾಂಟ್ ಕಟ್ಟಿಂಗ್ ಹಾಕಿದ್ದೆ. ಈಗ ಈ ವಿಡಿಯೋದಲ್ಲಿ ಪ್ಲಾಜಾ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ಯಾವ ಥರ ನಾನು ಯಾವ ಥರ ಮಾಡ್ತೀನಿ ಅನ್ನೋದಿದು. ಇದು ಸಿಂಪಲ್ ಪ್ಲಾಜಾ ಸ್ಟಿಚಿಂಗ್ ಇದು. ಇದು ಯಾರು ಬೇಕಾದ್ರೂ ಮಾಡ್ಬೋದು. ಇದೇನು ಕಟ್ಟಿಂಗು ಏನು ದೊಡ್ಡದೇನಲ್ಲ, ಸ್ಟಿಚಿಂಗು ಏನಲ್ಲ ಇದು. ನೋಡಿ, ಎಲಾಸ್ಟಿಕ್ ಹಾಕಿದ್ದೀನಿ. ಎಲಾಸ್ಟಿಕ್ ಹಾಕ್ಬಿಟ್ಟು ಏನು ಮಾಡ್ತೀನಿ ನಾನು, ಆ ಬಟ್ಟೆ ನಾಲ್ಕು ಎಲ್ಲ ಕಡೆಯೂ ಸಮಾಗಿ ಬರಲಿ ಅಂತ ಎಲಾಸ್ಟಿಕ್ನ ಎಳ್ಕೊಳ್ತೀನಿ. ಎಳ್ಕೊಂಡ್ಬಿಟ್ಟು ಆಮೇಲೆ ಬಟ್ಟೆ ಸಮೇತ ಎಲಾಸ್ಟಿಕ್ನ ಎಳ್ಕೊಂಡು ಒಂದು ಸ್ಟಿಚಿಂಗ್ ಹಾಕ್ತೀನಿ. ಸ್ಟಿಚಿಂಗ್ ಹಾಕೋದ್ರಿಂದ ಅದು ಕ್ಲೀನಾಗಿ ಕುತ್ಕೊಳ್ಳುತ್ತೆ ಅದು. ನೋಡಿ, ಈ ಥರ ಎಳ್ಕೊಂಡು ಸ್ಟಿಚಿಂಗ್ ಹಾಕಬೇಕು ಒಂದೊಂದು ಸ್ಟಿಚಿಂಗು. ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನು ಇವಾಗ. ಎಲಾಸ್ಟಿಕ್ ಹಾಕೋರು ಹೀಗೆ ಎಳ್ಕೊಂಡು ಹಾಕೋದಿರು, ಇಲ್ಲಾಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ಪಟ್ಟಿ ಥರ ಹೊಲ್ಕೊಂಡ್ಬಿಟ್ಟು ಎಲಾಸ್ಟಿಕ್ನ ಸಪ್ರೇಟ್ ಹೊಲ್ಕೊಂಡು ಹಾಕ್ಬಿಡ್ತಾರೆ. ನೋಡಿ, ನಾನು ಈ ಥರ ಎಲ್ಲ ಥ್ರೆಡ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಪ್ಯಾಂಟ್ ಎಲ್ಲ ರೆಡಿ ಆಯ್ತು. ಇವಾಗ ಸೀದಾ ಮಾಡ್ತಾಯಿದ್ದೀನಿ. ತೋರಿಸೋಣ ನಾನು ಯಾವ ಥರ ಪ್ಯಾಂಟ್ ಕಟ್ಟಿಂಗ್ ಮಾಡಿದ್ದೀನಿ ಅಂತ. ನೋಡಿ, ಫುಲ್ಲು ರೆಡಿಯಾಗಿದೆ ಇದು. ಅದು ಲೆಂತ್ ಫುಲ್ಲೇನು ಇರಲಿಲ್ಲ ಅವರಿಗೆ, ಮೂವತ್ತ ಎಂಟೇನೋ ಇತ್ತು. ನೋಡಿ, ಫುಲ್ ರೆಡಿ ಆಯಿತು. ನಾನು ಈ ಥರ ಕಟ್ಟಿಂಗು ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡಿರೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.